Hi friends, welcome back our YouTube channel PremaSquare. So ಇವತ್ತು ನಾವು ಚರ್ಚನ್ಗೆ ಹೋಗಿದ್ವಿ, ಯಾಕಂದರೆ ನಮ್ಮ ತಂಗಿದು ಸ್ವಲ್ಪ ಸಾಮಾನು ತರೋದಿತ್ತು, ಹಾಗಾಗಿ ತಗೊಂಡು ಹಾಗೆ ಬಂದ ಕೂಡಲೇ ಕಾರ್ಚಿಕೆ ಕೂಡ ಮಾಡಿದ್ವಿ. ಶ್ರೀ ಎನ್ ಶೈಲ ಅಂತ ಬರೆದ್ವಿ. ಹಾಗೆ ಸತ್ಯನಾರಾಯಣ ಪೂಜೆ ಕೂಡ ಇತ್ತು ನಮ್ಮ ಅಕ್ಕವ್ರ ಮನೆಯಲ್ಲಿ, ಹಾಗಾಗಿ ಅದು ಕೂಡ ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ಹಾಗೆ ಬರ್ತಾ ಬರ್ತಾ ಚರ್ಚನ್ನಿಂದ ಬಂದ್ವಿ. ಹಾಗೆ ಬರ್ ಬಂದ ತಕ್ಷಣ ನಾವು ಮೆಹಂದಿ ಹಚ್ಚಬೇಕಂತ ಏನು ಮಾಡಿದ್ವಿ, ಮೆಹಂದಿ ಕಾರ್ಯಕ್ರಮನ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಸೊ ಫಸ್ಟಿಗೆ ನಾನು ಎಲೆ ಇಡ್ತಾ ಇದ್ದೀನಿ. ಸೊ ಇಷ್ಟು ನೀಟಾಗಿ ಎಲೆ ಇಟ್ಟು ಅಲ್ಲಿ ಏನು ಮಾಡ್ತೀನಿ, ಆರತಿ ತಟ್ಟೆ ಇಟ್ಟು ಅದ್ರೊಳಗೆ ಏನು ಮಾಡ್ತಾಯಿದ್ದೀನಿ, ಎಲ್ಲ ಸೇವಂತಿ ಹೂವನ್ನು ರೌಂಡಾಗಿ ಇಟ್ಕೊತೀನಿ. ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸಿಂಪಲ್ಲಾಗಿ ಇದ್ದರೂ ಡೆಕೋರೇಷನ್ ಇದ್ದರೂ ಕೂಡ ಸುಮ್ ತುಂಬ ಅಂದರೆ ತುಂಬ ಲುಕ್ ಕೊಡುತ್ತೆ. ಸೊ ಫೈನಲಾಗಿ ನೋಡೋದು ನೀವೇ ಎಷ್ಟು ಚೆನ್ನಾಗಿ ಲುಕ್ ಕೊಡುತ್ತೆ ಅಂತ ಕಂಟಿನ್ಯೂಸ್ ಆಗಿ ವಿಡಿಯೋ ನೋಡಿ. ಸೊ ಆಮೇಲೆ ನಾ ಏನು ಮಾಡಿದೆ, ಸ್ವಲ್ಪ ಸೇವಂತಿ ಹೂವನ್ನ ಹರಿದು ಅದ್ರೊಳಗೆ ಹಾಕಿದೆ. ಸೊ ನೋಡಿ, ಆಮೇಲೆ ಅದ್ರ ಮೇಲೆ ಒಂದು ಹೂವು ಕೂಡ ಇಟ್ಟೆ. ಇವಾಗ ಮೆಹಂದಿ ನೀವು ತನ್ ತೊಗೊಂಬರ್ತಿರಲ್ವ ಒಂದು ಬಾಕ್ಸ್ ಮೆಹಂದಿನ, ಅದನ್ನು ಈ ಥರ ನಾವು ಒಂದು ಡೆಕೋರೇಷನ್ ಮಾಡಿ ಇಡುವುದರಿಂದ ತುಂಬ ಲುಕ್ ಕೊಡುತ್ತೆ. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿ ಕೂಡ ಅನಿಸುತ್ತೆ ಇದೊಂದು ಮೆಹಂದಿ ಕಾರ್ಯಕ್ರಮಕ್ಕೆ. ಸೊ ನಾ ಇವಾಗ ಎಲೆ ಮೇಲೆ ಕೂಡ ಒಂದೊಂದು ಫ್ಲವರ್ ಇಟ್ಕೊಂಡೆ. ಸೊ ಇವಾಗ ನಾನೇನು ಮಾಡ್ತಾಯಿದ್ದೀನಿ, ನೇಲ್ ಪಾಲಿಷ್ ಕೂಡ ತಂದಿದ್ದೆ, ಅದು ಕೂಡ ಇಡ್ತಾಯಿದ್ದೀನಿ. ಹಾಗೆ ಇವಾಗ ನಾನು ಸುತ್ತಗೊಟ್ಟ ಮೆಹಂದಿ ಇಡ್ತಾಯಿದ್ದೀನಿ. ಸೊ ನೀವು ಎಷ್ಟು ಬೇಕಾದರೂ ಮೆಹಂದಿ ಇಡ್ಬೋದು, ಐದು ಇಡ್ಬೋದು, ಆರು ಇಡ್ಬೋದು. ಸೊ ನಾನು ಇಡ್ತಾ ಇರೋದು ಅಷ್ಟು, ಎಷ್ಟು ಇದ್ದು ಬಾಕ್ಸ್ ಒಳಗೆ ಅಷ್ಟೆಲ್ಲ ಮೆಹಂದಿ ಇಡ್ತಾಯಿದ್ದೀನಿ. ಯಾಕಂದರೆ ಸ್ವಲ್ಪ ಇಟ್ಟು ನೋಡಿದ್ರೆ ಕಮ್ಮಿ, ಇನ್ನೂ ಒಂದು ಸ್ವಲ್ಪ ಕಮ್ಮಿ ಅನ್ನಿಸ್ತು. ಹಾಗಾಗಿ ನಾನು ಏನು ಮಾಡಿದೆ, ಸ್ವಲ್ಪ ಜಾಸ್ತಿನೇ ಇಟ್ಟೆ. ಸೊ ಫೈನಲಾಗಿ ನೋಡಿ ಮೆಹಂದಿ ಡೆಕೋರೇಷನ್ ರೆಡಿ ಆಯಿತು. ಇವಾಗ ನಮ್ಮ ಸಿಸ್ಟರ್ ಮ್ಯಾರೇಜ್ ಇದೆ ಅಲ್ವಾ, ಹಾಗಾಗಿ ಅವಳಿಗೆ ಮೆಹಂದಿ ಕಾರ್ಯಕ್ರಮ ಮಾಡಬೇಕಂತ ನಾನು ಸಿಂಪಲಾಗಿ ಮನೆಯಲ್ಲಿ ಡೆಕೋರೇಷನ್ ಮಾಡಿದ್ವಿ. ಸೊ ನಾ ಹಿಂದ್ಗಡೆ ಒಂದು ಡೆಕೋರೇಷನ್ ಮಾಡಿ ಹಾಗೆ ಕೆಳಗೆ ಏನು ಮಾಡೀನಿ, ಸ್ವಲ್ಪ ಮೆಹಂದಿನ ಇಟ್ಟೀನಿ. ಸೊ ನೋಡಿ ಇವಾಗ ಫೈನಲಾಗಿ ರೆಡಿ ಆಯಿತು. ಸೊ ತುಂಬ ಲುಕ್ ಕೊಡಾತಿತ್ತು. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿ ಅನ್ಸಾತಿತ್ತು, ಒಂದೇನೋ ಒಂದು ಹೊಸತನ ಅನ್ಸಾತಿತ್ತು ಮೆಹಂದಿ ಸೆಲೆಬ್ರೇಷನ್. ಸೊ ಇವಳದೇ ಇವಾಗ ಮ್ಯಾರೇಜ್ ಇರೋದು. ಸೊ ಇವತ್ತು ಮೆಹಂದಿ ಕಾರ್ಯಕ್ರಮ ಆಗಿದೆ, ನಾಳೆ ಅರ್ಶಿಣ ಕಾರ್ಯಕ್ರಮ ಇದೆ. ಸೊ ಇವಾಗ ನಮ್ಮ ಅಕ್ಕ ಏನು ಮಾಡ್ತಾ ಇದ್ದಾಳೆ, ಅವಳಿಗೆ ಅರ್ಶಿಣ ಮತ್ತು ಕುಂಕುಮ ಹಚ್ತಾ ಇದ್ದಾಳೆ. ಸೊ ನೋಡಿ, ಇನ್ನೀ ಈ ಥರ ಲುಕ್ಕು ಯಾ ಹೇಗಿದೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಸೊ ಹಾಗೆ ಒಂದು ಮೆಹಂದಿ ಕೂಡ ನಾವು ಸ್ವಲ್ಪ ಹಚ್ಚೀವಿ, ನಾನು ಮತ್ತು ನಮ್ಮಕ್ಕ ಕೂಡ. ಸೊ ಫೈನಲಾಗಿ ಸೊ ಫೈನಲಾಗಿ ನಾನೇ ಹಚ್ಚೀನಿ ಇದು ಮೆಹಂದಿ. ನಿಮಗೆ ಮೆಹಂದಿ ಇಷ್ಟ ಆಯಿತೋ ಏನು ಏನು ಡೆಕೋರೇಷನ್ ಇಷ್ಟ ಆಯಿತು ಅನ್ನೋದು ಕೂಡ ನಂಗೆ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ಹಾಗೆ ಮೈ ನನ್ನ ಸಿಸ್ಟರ್ ಮ್ಯಾರೇಜ್ ಇದೆ ಅಲ್ವಾ, ಹಾಗಾಗಿ ಹೇಗೆ ಅನ್ನಿಸ್ತೆ ನನ್ನ ಮ್ಯಾರೇಜ್ ವಿಡಿಯೋಸ್ ಅನ್ನೋದು ಕೂಡ ಕಮೆಂಟ್ ಬಾಕ್ಸ್ ಕಮೆಂಟ್ ಮಾಡಿ. ನೆಕ್ಸ್ಟ್.